ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಈಗಾಗಲೇ ಗಣಿತ ಮತ್ತು ಪರಿಸರ ಬೋಧನಾಶಾಸ್ತ್ರ ಅಂದ್ರೆ ಗಣಿತ ಮತ್ತು ಪರಿಸರ ಅಧ್ಯಯನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಅಲ್ಲಿ ಕ್ವಶನ್ಗಳಾಗ್ಯಾವ ಅಂಥೇಳಿ ನಾವು ನೋಡ್ಕೋತ ಬಂದೀವಿ. ಇವತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ನೋಡ್ಕೋತ ಬರೋಣ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ. ನೋಡ್ರಿ, ಮ್ಯಾಕ್ಸಿಮಮ್ ಬೋಧನಾಶಾಸ್ತ್ರ ಅಂತಂದ್ರೆ ಪೆಡಾಗೋಗಿ ಸೇಮ್ನೇ ಇರ್ತೈತಿ. ನೀವು ಒಂದು ಯಾವುದಾದ್ರೂ ಒಂದು ನೋಟ್ಸ್ ನಿಮ್ಮಲ್ಲಿರ್ತಕ್ಕಂಥ ಬಿ ಎಡ್ ನೋಟ್ಸ್ ಒಂದು, ಆಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ಗಳನ್ನ ಬಿಡಿಸ್ಕೋತ ಬಂದ್ರೆ ಸಾಕು, ಅಷ್ಟೇ ನಿಮಗೇನಾಗ್ತೈತಿ ಎಕ್ಸಾಮ್ನಾಗ ಬೆನಿಫಿಟ್ ಆಗ್ತೈತಿ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಇರ್ತಾವೆ ಮತ್ತು ಹೆಚ್ಚೆಚ್ಚು ಮ್ಯಾಗ ಮ್ಯಾಗ ಕ್ವಶನ್ಗಳು ರಿಪೀಟ್ ಆಗ್ತಾವೆ, ರಿಪೀಟರ್ ಆಗ್ತಾವ. ಇಲ್ಲಿಕಂದ್ರೆ ಆ ಸೆಂಟೆನ್ಸ್ಗಳನ್ನ ಹಿಂದೆ ಮುಂದೆ ಮಾಡಿ ಕ್ವಶನ್ಗಳನ್ನ ಕೇಳ್ತಾ ಬರ್ತಾನೆ. ಭಾಳ ಸರಳವಾಗಿರ್ತಕ್ಕಂಥ ಪ್ರಶ್ನೆಗಳು ಕೇಳ್ತಾ ಬರ್ತಾನೆ. ನೋಡೋಣ ಇವತ್ತಿನ ಪ್ರಶ್ನೆಗಳು ಹೆಂಗೆ ಹೆಂಗೆ ಅದಾವ ಅಂಥೇಳಿ. ನೋಡ್ರಿ, ಮನೋವಿಜ್ಞಾನಿಗಳ ಪ್ರಕಾರ ಮಕ್ಕಳ ಯೋಚನಾ ಪ್ರಕ್ರಿಯೆಯು ಪ್ರಾಥಮಿಕ ಹಂತದ ಗಣಿತ ಕಲಿಕೆಗೆ ಸಂಬಂಧಿಸಿರುವುದು. ನೋಡ್ರಿ, ಎದಕ್ಕೆ ಸಂಬಂಧಿಸೈತಿ, ಏನಕ್ಕೆ ಏನು ಕ್ವಶನ್ ಅಂತಂದ್ರೆ ಮನೋವಿಜ್ಞಾನಿಗಳದಾರ, ಹೌದಾ? ಮನೋವಿಜ್ಞಾನಿಗಳ ಪ್ರಕಾರ ಮಕ್ಕಳ ಯೋಚನಾ ಪ್ರಕ್ರಿಯೆಯ ಪ್ರಾಥಮಿಕ ಹಂತ, ಮಕ್ಕಳ ಯೋಚನಾ ಪ್ರಕ್ರಿಯೆಯ ಪ್ರಾಥಮಿಕ ಹಂತದ ಗಣಿತದ ಕಲಿಕೆಗೆ ಸಂಬಂಧಿಸಿದುದು ಎದಕ್ಕೆ ಸಂಬಂಧಿಸೈತದು? ಗ್ರಹಿಕೆ ಮತ್ತು ಪ್ರಾತಿನಿಧ್ಯತೆ, ಗ್ರಹಿಕೆ ಮತ್ತು ಪ್ರಾತಿನಿಧ್ಯತೆಗೆ ಸಂಬಂಧಪಟ್ಟೈತಿ. ಆಲಿಸುವಿಕೆ ಮತ್ತು ಬರವಣಿಗೆಯಲ್ಲಿ ಸಂಬಂಧ ಬರಂಗಿಲ್ಲ, ವರ್ತನೆ ಮತ್ತು ಅಜ್ಞಾ ವರ್ತನೆ ಮತ್ತು ಅಜ್ಞಾನಾನುಕರಣೆ ಬರಂಗಿಲ್ಲ, ಸಾಮರ್ಥ್ಯ ಮತ್ತು ಗ್ರಹಿಕೆ ಬರಂಗಿಲ್ಲ. ಅಲ್ಲಿ ಗ್ರಹಿಕೆ ಮತ್ತು ಪ್ರಾತಿನಿಧ್ಯತೆ ಅಂತಕ್ಕಂಥದ್ದು ಬಹಳ ಸೂಕ್ತವಾಗ್ತೈತಿ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎರಡು ಸಾವಿರದ ಇಪ್ಪತ್ತ್ಮೂರು ಕ್ವಶನ್ ಪೇಪರ್ ಹೋದ ತರಗತಿನಲ್ಲಿ ನಿನ್ನೆನೆ ನೋಡಿ ಹೆಂಗೆ ಕೇಳೋಣಂತ ಕ್ವಶನ್, ಇದನ್ನು ಸೇಮ್ ಕ್ವಶನ್ ಆಗೈತಿ. ನೋಡ್ರಿ ಹೆಂಗೈತಿ ಸೇಮ್ ಕ್ವಶನ್, ಮಜಾ ಹೆಂಗೈತಿ ಇದರದ್ದು. ದತ್ತ ಸಮಸಂಖ್ಯೆಗಳಾದ ಎರಡು, ನಾಲ್ಕು, ಆರು, ಎಂಟು, ಹತ್ತು ಮತ್ತು ಹದಿನಾರರಲ್ಲಿ ಯಾವುದೇ ಎರಡು ಸಮಸಂಖ್ಯೆಗಳನ್ನು ಸಂಕಲಿಸಿದಾಗ, ಅಂದರೆ ಎರಡು ಪ್ಲಸ್ ನಾಲ್ಕು ಆರು ಸಮಸಂಖ್ಯೆ ಆಗುತ್ತದೆ, ಆರು ಪ್ಲಸ್ ನಾಲ್ಕು ಹತ್ತು ಸಮಸಂಖ್ಯೆ ಆಗುತ್ತದೆ, ಅದೇ ರೀತಿ ಎಂಟು ಪ್ಲಸ್ ಹದಿನಾರು ಇಪ್ಪತ್ನಾಲ್ಕು ಸಹ ಸಮಸಂಖ್ಯೆಯಾಗಿರುತ್ತದೆ. ವಿದ್ಯಾರ್ಥಿಯು ಈ ಸಾಂಖ್ಯಿಕ ಅಂಶವನ್ನು ಅಭ್ಯಸಿಸಿ ಕ್ರೋಢೀಕರಿಸಿದಾಗ ಎರಡು ಸಮಸ್ಯೆ ಎರಡು ಸಮಸಂಖ್ಯೆಗಳನ್ನು ಸಂಕಲಿಸಿದಾಗ ಬರುವ ಮೊತ್ತ ಯಾವಾಗಲೂ ಸಮಸಂಖ್ಯೆಯಾಗಿರುತ್ತದೆ ಎಂಬ ತೀರ್ಮಾನಕ್ಕೆ ಬರುತ್ತಾನೆ. ಹೌದಾ? ಈ ಪ್ರಕ್ರಿಯೆಯ ಹಿಂದಿರುವ ಗಣಿತೀಯ ತಾರ್ಕಿಕತೆ ಅನುಗಮನ ತರ್ಕ. ಮಗು ಅದನ್ನು ಮೊದಲು ನೋಡ್ತೈತಿ, ಆನಂತರ ಸೂತ್ರದೆಡೆಗೆ ಬರ್ತಾ ಹೋಗ್ತೈತಿ, ಇದರ ಅಪೋಸಿಟ್ ನಿಗಮನ ಆಗ್ತೈತಿ. ಇದು ಸಂಬಂಧಪಟ್ಟಂತೆ ಅನುಗಮನ ಸೇಮ್ ಕ್ವಶನ್ ಎರಡು ಸಾವಿರದ ಇಪ್ಪತ್ತ್ಮೂರನಾಗ ಆಗೈತಿ. ಅಲ್ಲಿ ಕ್ವಶನ್ ಸ್ವಲ್ಪ ಶಾರ್ಟ್ ಕ್ಯಾನ, ಇಲ್ಲಿ ಕೇಳಿರ್ತಕ್ಕಂಥ ವಿವರಣೆ ಸ್ವಲ್ಪ ಹೆಚ್ಚೈತಿ. ನಿನ್ನೆನೇ ನೋಡೀವಿ ಕ್ವಶನ್ಗಾನ ಕೇಳ್ತಕ್ಕಂಥ ಮೆಥಡ್ ಇದೆ, ಬೇಸಿಕ್ ಆಗಿರ್ತಕ್ಕಂಥ ಕ್ವಶನ್ಗಾನ ಕೇಳ್ತಾ ಬರ್ತಾನೆ. ಅನುಗಮನ ನಿಗಮನದ ಮೇಲೆ ನಿಮಗೆ ಎರಡರಿಂದ ಮೂರು ಮಾರ್ಕ್ಸ್ಗಳು ಕಟ್ಟಿಟ್ಟಂತಹ ಬುತ್ತಿ. ನೋಡ್ರಿ, ಫಸ್ಟ್ ಏನು ಮಾಡ್ತೈತಿ, ಒಂದು ಸಂಖ್ಯೆ ನೋಡ್ತೈತಿ. ಎರಡು ನಾಲ್ಕು ಆರು ಎಂಟು ಸಂಖ್ಯೆಗಳನ್ನ ಯಾವುದೇ ಎರಡು ಸಮ ಸಂಖ್ಯೆಗಳನ್ನ ಸಂಕಲಿಸಿದಾಗ ಅಂದ್ರೆ ಕೂಡಿಸ್ತೈತಿ. ಎರಡು ಪ್ಲಸ್ ನಾಲ್ಕು ಆರು, ಆರು ಪ್ಲಸ್ ನಾಲ್ಕು ಹತ್ತು, ಆನಂತರ ಎಂಟು ಪ್ಲಸ್ ಹದಿನಾರು ಇಪ್ಪತ್ನಾಲ್ಕು. ಆಮೇಲೆ ಏನು ಮಾಡ್ತೈತಿ ಮಗು, ವಿದ್ಯಾರ್ಥಿ ಸಾಂಖ್ಯಿಕಾಂಶವನ್ನು ಅಭ್ಯಸಿಸ್ತೈತಿ, ಅದನ್ನು ಕ್ರೋಢೀಕರಣ ಮಾಡ್ತೈತಿ. ಆಮೇಲೆ ಏನು ಮಾಡ್ತೈತಿ, ಎರಡು ಸಮಸಂಖ್ಯೆಗಳನ್ನು ಸಂಕಲಿಸಿದಾಗ ಬರುವ ಮೊತ್ತ ಯಾವಾಗಲೂ ಸಮಸಂಖ್ಯೆಯಾಗಿರುತ್ತದೆ, ಅದನ್ನು ತೀರ್ಮಾನಿಸ್ತೈತಿ. ಇದನ್ನು ಅನುಗಮನ ತರ್ಕ ಅಂತ ಕರಿತೀವಿ. ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್. ಇದರ ಅಪೋಸಿಟ್ ಏನಾಗ್ತೈತಿ, ನಿಗಮನ ಆಗ್ತೈತಿ. ನಿಮಗೆ ಭಾಳ ಸಲ ಇದ್ರ ಬಗ್ಗೆ ವಿವರಣೆಯನ್ನು ನಾನು ಕೊಟ್ಟೀನಿ. ಬೋಧನಾ ಸಂದರ್ಭದಲ್ಲಿ ವಿದ್ಯಾರ್ಥಿಯ ಅವಧಾನವನ್ನು ಸೆಳೆಯುವ ಕಲಿಕಾ ಮಾದರಿ, ತೊಡಗಿಸುವ ಹಂತ. ಅಂದ್ರೆ ಬೋಧನೆ ಎಷ್ಟು ಎಷ್ಟು ಮಜಾಕ ನೋಡ್ರಿ ಕ್ವಶನ್, ಇದು ಭಾಳ ಸರಳ ಐತೆ. ಮತ್ತೆ ನೋಡ್ರಿ, ಬೋಧನಾ ಸಂದರ್ಭದಲ್ಲಿ ವಿದ್ಯಾರ್ಥಿಯ ಅವಧಾನವನ್ನು ನಾನು ಹೆಂಗೆ ಸೆಳಿತೀನಿ? ಈಗ ಮಗು ಐತಿ, ಏನೋ ಒಂದು ಲೆಕ್ಕ ಅಥವಾ ಕೂಡ್ಸು ಲೆಕ್ಕ ಕಳೆಯು ಲೆಕ್ಕ ಏನೋ ಎಕ್ಸ್ ವೈ ಝಡ್ ಏನೋ ಹೇಳಾಕತ್ತೀನಿ ಅಂತಂದ್ರೆ ಆ ಮಗುವಿಗೆ ಮೊದಲು ನಾ ಅಲ್ಲಿ ತೊಡಗಿಸ್ಕೋಬೇಕು. ತೊಡಗಿಸ್ಕೊಂಡಿಂದ ಏನು ಮಾಡ್ತೈತಿ ಮಗು, ಮುಂದೆ ಕಲಿತಾ ಕಲಿತಾ ಹೋಗ್ತೈತಿ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಪರಿಸರ ವಿಜ್ಞಾನ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಮೂರನೇ ತರಗತಿಯಿಂದ ಐದನೇ ತರಗತಿಯವರೆಗಿನ ಪರಿಸರ ವಿಜ್ಞಾನ ವಿಷಯದಲ್ಲಿ ಅಂತರ್ಗತವಾಗಿರುವ ವಿಷಯ ಯಾವುದಂತಂದ್ರೆ ವಿಜ್ಞಾನ ಪರಿಕಲ್ಪನೆಗಳು ಮತ್ತು ಸಮಸ್ಯೆಗಳು ಅಲ್ಲ, ಸಮಾಜ ವಿಜ್ಞಾನ ಪರಿಕಲ್ಪನೆಗಳು ಮತ್ತು ಸಮಸ್ಯೆಗಳು ಅಲ್ಲ, ವಿಜ್ಞಾನ ಮತ್ತು ಗಣಿತದ ಪರಿಕಲ್ಪನೆಗಳು ಮತ್ತು ಸಮಸ್ಯೆಗಳು ಅಲ್ಲ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಪರಿಕಲ್ಪನೆಗಳು ಮತ್ತು ಸಮಸ್ಯೆಗಳು. ಈ ಮೂರು ಅಂಶಗಳು ಮೂರನೇ ತರಗತಿಯಿಂದ ಐದನೇ ತರಗತಿಯವರೆಗಿನ ಪರಿಸರ ವಿಜ್ಞಾನ ವಿಷಯದಲ್ಲಿ ಅಂತರ್ಗತವಾಗಿರ್ತಕ್ಕಂಥ ವಿಷಯ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ನ ನೆನ್ಪಿಟ್ಟುಕೋರಿ. ಆ ಆ ಒಂದು ಮೂರನೇ ತರಗತಿಯಿಂದ ಐದನೇ ತರಗತಿಯಲ್ಲಿ ಏನು ಆದಂತ ಜ್ಞಾನ ಅಲ್ಲಿರ್ತಕ್ಕಂಥದ್ದು ವಿಷಯ ಯಾವುದಂತಂದ್ರೆ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಪರಿಕಲ್ಪನೆಗಳು ಮತ್ತು ಸಮಸ್ಯೆಗಳು ಅಲ್ಲಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ವಿಷಯ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಶಿಕ್ಷಕನು ವಿದ್ಯಾರ್ಥಿಯ ಕುಟುಂಬದ ಇತ್ತೀಚಿನ ಪ್ರಯಾಣದ ವಿಷಯಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಪ್ರಯಾಣದ ವಿವರಗಳನ್ನು ತಯಾರಲು ಹೇಳಿದರು ಮತ್ತು ಅವರು ತಮ್ಮ ತರಗತಿಯಲ್ಲಿ ಮತ್ತೊಂದು ಮಗುವಿನೊಂದಿಗೆ ಚರ್ಚಿಸಲು ಸೂಚಿಸಿದರು ಸೂಚಿಸಿದರು. ಈ ಸನ್ನಿವೇಶದಲ್ಲಿ ಶಿಕ್ಷಕರು ಬಳಸಿರ್ತಕ್ಕಂಥ ತಂತ್ರ ಯಾವುದಾಗ್ತೈತಿ? ಜೊತೆಯಾಗಿ ಹಂಚಿಕೊಳ್ಳು, ಪಿಯರ್ ಶೇರ್ ಆಗ್ತೈತಿ. ಆದ್ರೆ ಇದಕ್ಕೆ ಗ್ರೇಸ್ ಮಾರ್ಕ್ಸನ್ನು ಕೊಟ್ಟಿರ್ತಕ್ಕಂಥ ಚಾನ್ಸ್ ಐತಿ. ಓಕೆ, ನೋ ಪ್ರಾಬ್ಲಮ್, ಅದ್ರ ಸರಿ ಐತಿ. ಕ್ವಶನ್ನ ಏನೈತಿ, ಮ ಶಿಕ್ಷಕ ಏನು ಮಾಡೋಣ, ಪ್ರಯಾಣಕ್ಕೆ ಸಂಬಂಧಪಟ್ಟಂತೆ ನೀವು ವಿವರಣೆಯನ್ನು ತೆಗೆದುಕೊಳ್ಳ್ರಿ, ನಿಮ್ಮ ಗುಂಪಿನಾಗ ಹಚ್ಕೊ ಹಂಚ್ಕೋರಿ ಆ ಮಾಹಿತಿಯನ್ನು ಹೇಳೋಣ. ಹಂ ಜೊತೆಯಾಗು ಮತ್ತು ಹಂಚಿಕೆಗೊಳ್ಳುವಂತಕ್ಕಂಥದ್ದು ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಸಿಂಪಲ್ ಕ್ವಶನ್ ಐತಿ. ಪರಿಶೋಧನಾ ಕ್ರಮದ ಮೂಲಕ ಪರಿಸರ ವಿಜ್ಞಾನವನ್ನು ನೆನ್ಪಿಟ್ಕೋರಿ. ಪರಿಶೋಧನಾ ಕ್ವಶನ್ ಏನಕ್ಕೆ ನೋಡ್ರಿ, ಪರಿಶೋಧನಾ ಕ್ರಮದ ಮೂಲಕ ಪರಿಸರ ವಿಜ್ಞಾನವನ್ನು ಕಲಿಯಲು ಮಕ್ಕಳು ಸಾಕಷ್ಟು ಅವಕಾಶವನ್ನು ಪಡೆದುಕೊಳ್ಳುತ್ತಾರೆ. ಇದು ಏನನ್ನು ಸೂಚಿಸ್ತೈತಿ? ಪರಿಸರ ವಿಜ್ಞಾನ ಎಂಥದ್ದು? ಶಿಶು ಕೇಂದ್ರಿತ. ಹೇಳನಲ್ಲ, ಬೇಕಾದಂಥ ಕ್ವಶನ್ ಕೇಳಿ ಬೇಕಾದಂಥ ವಾಕ್ಯವನ್ನು ಕೇಳಿ ಮತ್ತೆ ಎಲ್ಲಿ ಬರ್ತಾನ ಅದೇ ಥೀಮಿಗೆ ಬರ್ಬೇಕು ಅವರು.
ಅವು ಎಷ್ಟೇ ದೊಡ್ಡ ಇರಲಿ ಕ್ವಶನ್, ಎಷ್ಟೇ ದೊಡ್ಡದಾಗಿರಲಿ ಕ್ವಶನ್, ಮೇನ್ ಥೀಮ್ ಏನು? ಒಂದು ಅನುಗಮನ ನಿಗಮನ, ಒಂದು ಶಿಶು ಕೇಂದ್ರಿತ, ಒಂದು ಮೌಲ್ಯಮಾಪನ ಆಗ್ತೈತಿ, ಒಂದು ಟಿ ಎಲ್ ಎಮ್ಗಳ ಬಗ್ಗೆ ಆಗ್ತೈತಿ, ಬೋಧನಾ ಕಲಿಕಾ ಉಪಕರಣಗಳ ಬಗ್ಗೆ ಕ್ವಶನನ್ನು ಕೇಳ್ತಾನ, ಆಡಿಯೋ ವಿಜುವಲ್ ಆರ್ಟ್ಸ್ಗಳ ಬಗ್ಗೆ, ಪ್ರಕ್ಷೇಪಣ ತಂತ್ರಗಳ ಬಗ್ಗೆ, ಅನಂತರ ಮೌಲ್ಯಮಾಪನ ಬಗ್ಗೆ, ನಿರಂತರ ಮೌಲ್ಯಮಾಪನ, ವ್ಯಾಪಕ ಮೌಲ್ಯಮಾಪನ, ಕಲಿಕಾ ಮೌಲ್ಯಮಾಪನ, ಕಲಿಕೆಗಾಗಿ ಮೌಲ್ಯಮಾಪನ, ಈ ಒಂದು ಬೇಸ್ ಮ್ಯಾಗ ಕ್ವಶನನ್ನು ತೆಗಿತಾ ಬರ್ತಾನ. ಶಿಶು ಕೇಂದ್ರಿತ ವಿಧಾನದ ಬಗ್ಗೆ ಕ್ವಶನ್ಗಳನ್ನ ಕೇಳ್ತಾ ಕೇಳ್ಕೊತ ಬರ್ತಾನ. ಕಪ್ಪು ಹಲಗೆಯ ಮೇಲೆ ಕ್ವಶನ್ಗಳನ್ನ ಕೇಳ್ಕೊತ ಬರ್ತಾನ. ಪಠ್ಯಪುಸ್ತಕದಾಗ ಏನೈತಿ, ಪಠ್ಯಪುಸ್ತಕ ಹೆಂಗಿರಬೇಕು, ಪಠ್ಯಪುಸ್ತಕ ಯಾವ್ಯಾವ ರೀತಿಯಿಂದ ಮಕ್ಕಳಿಗೆ ಸೂಕ್ತವಾಗ್ತೈತಿ, ಪಠ್ಯ ಚಟುವಟಿಕೆಗಳು, ಸಹಪಠ್ಯ ಚಟುವಟಿಕೆಗಳು ಅಂತಂದ್ರೇನು, ಈ ಇದು ಎದಕ್ಕೆ ಸಹಪಠ್ಯ ಚಟುವಟಿಕೆ ಉದಾಹರಣೆ ಆಗ್ತೈತಿ, ಫಾಯಿ ಮಾದರಿ ಹಂತಗಳು ಯಾವುದು, ಫಾಯಿ ಮಾದರಿಯ ಕೊನೆಯ ಹಂತ ಯಾವುದು ಫಸ್ಟ್ ಅಂತ ಹೆಂಗೆ ಅದನ್ನು ಹೊಂದಿಸಿ ಬರೆಯಬೇಕು, ಹೆಂಗೆ ಯಾವುದು ಫಸ್ಟ್ ಹಿಂದೆ, ಹಿಂಗೆ ಕ್ವಶನ್ಗಳು. ಕ್ರಿಯಾ ಸಂಶೋಧನೆಯ ಕಣ್ಣು, ಕ್ರಿಯಾ ಸಂಶೋಧನೆಯ ಮೇಲೆ ಕ್ವಶನನ್ನು ತೆಗಿತಾ ಬರ್ತಾನ. ಆಮೇಲೆ ಮತ್ತೆ ಯಾವುದು ಯೋಜನಾ ಪದ್ಧತಿಯ ಮೇಲೆ, ಯೋಜನೆಯ ಮೂಲಕ, ಅನಂತರ ಕ್ರಿಯೇಟಿವ್ ಲರ್ನಿಂಗ, ಸೃಜನಾತ್ಮಕ ಚಿಂತನೆ, ಆ ಮಕ್ಕಳು ಯಾವ ರೀತಿ ಕ್ರಿಯೇಟಿವಿಟಿಯನ್ನು ಸೂಚಿಸ್ತಾರ, ಆಮೇಲೆ ಕಾಂಪ್ರಹೆನ್ಷನ್, ಬರವಣಿಗೆಯ ಮೇಲೆ ಬರವಣಿಗೆ ಕೌಶಲ್ಯಗಳು, ದೋಷಗಳು, ಇವೇ ಬೋಧನಾಶಾಸ್ತ್ರ. ಈ ಒಂದು ಬೇಸ್ ಮೇಲೆ, ಈ ಒಂದು ಥೀಮ್ ಮೇಲೇ ಪ್ರಶ್ನೆಗಳನ್ನ ಕೇಳ್ಕೊತ ಬರ್ತಾನ. ನೋಡ್ರಿ ಕ್ವಶನ್ ಏನೈತಿ, ಪರಿಶೋಧನಾ ಕ್ರಮ ಐತಿ. ಆ ಪರಿಶೋಧನಾ ಕ್ರಮದ ಮೂಲಕ ಪರಿಸರ ವಿಜ್ಞಾನವನ್ನು ಕಲಿಯಲು ಮಕ್ಕಳು ಸಾಕಷ್ಟು ಅವಕಾಶವನ್ನು ಪಡೆದುಕೊಳ್ಳುತ್ತಾರೆ. ಇದು ಏನನ್ನು ಸೂಚಿಸ್ತೈತಿ ಅಂತಂದ್ರೆ ಪರಿಸರ ವಿಜ್ಞಾನ ಎಂಥದ್ದು, ಶಿಶು ಕೇಂದ್ರಿತವಾಗಿದೆ. ಎಸ್, ಮಕ್ಕಳು ಏನು ಅಲ್ಲಿ ಬೋಧನೆ ಅಂತಕ್ಕಂಥದ್ದು ಹೆಂಗಿರಬೇಕು, ಶಿಶು ಕೇಂದ್ರಿತವಿದ್ದಾಗಲೇ ಏನಾಗ್ತೈತಿ, ಅಲ್ಲಿ ಕಲಿಕೆ ಸುಗಮಕರವಾಗಿ ಸಾಗ್ತಾ ಹೋಗ್ತೈತಿ. ಗುಂಪು ಚಟುವಟಿಕೆ ಮೌಲ್ಯವನ್ನು ವೃದ್ಧಿಸುವ ಪರಿಕಲ್ಪನೆಗಳು ಮತ್ತು ತಂತ್ರಗಳು. ಸಹಕಾರ ಕಲಿಕೆ, ಗುಂಪು ಚಟುವಟಿಕೆಯಿಂದ ಏನಾಗ್ತೈತಿ, ಸಹಭಾಗಿ ಕಲಿಕೆ ಆಗೋದಿಲ್ಲ, ಸಹಕಾರ ಕಲಿಕೆ ಅಂತಕ್ಕಂಥದ್ದು. ಗುಂಪು ಚಟುವಟಿಕೆಯ ಮೌಲ್ಯವನ್ನು ವೃದ್ಧಿಸುವ ಪರಿಕಲ್ಪನೆಗಳು ಮತ್ತು ತಂತ್ರಗಳು ಎಂಥವು ಅಂತಂದ್ರೆ ಸಹಕಾರ ಕಲಿಕೆಗೆ ಸಂಬಂಧಪಟ್ಟವ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್, ಸರಳವಾಗಿರ್ತಕ್ಕಂಥ ಪ್ರಶ್ನೆ. ಪ್ರಾಥಮಿಕ ಹಂತದ ಪರಿಸರ ವಿಜ್ಞಾನದ ಕಲಿಕೆಯಲ್ಲಿನ ಘಟಕಾಂಶಗಳು ನೆನ್ಪಿಟ್ಕೋರಿ. ಪ್ರಾಥಮಿಕ ಹಂತದ ಪರಿಸರ ವಿಜ್ಞಾನದ ಕಲಿಕೆಯಲ್ಲಿನ ಘಟಕಾಂಶಗಳು ತಯಾರಿಕೆ, ಪ್ರಕ್ರಿಯೆ ಮತ್ತು ಉತ್ಪನ್ನ. ನೆನ್ಪಿಟ್ಕೋರಿ, ಕ್ವಶನ್ ಮತ್ತೆ ಮತ್ತೆ ರಿಪೀಟ್ ಆಗೋ ಚಾನ್ಸ್ ಇರ್ತದ. ಒಂದು ತಯಾರಿಕೆ, ಒಂದು ಪ್ರಕ್ರಿಯೆ, ಅನಂತರ ಉತ್ಪನ್ನ ಎಂತಕ್ಕಂಥದ್ದು. ಓಕೆನಾ, ನೆನ್ಪಿಟ್ಕೋರಿ. ಪ್ರಾಥಮಿಕ ಹಂತದ ಪರಿಸರ ವಿಜ್ಞಾನ ಕಲಿಕೆಯಲ್ಲಿ ಎಂಥ ಘಟಕಾಂಶಗಳು ಇರ್ತಾವ ಭಾಳ ಸಲ ಕೇಳ್ತಾನ, ಅಥವಾ ಸೀರಿಯಲ್ ವೈಸ್ ಕೇಳ್ಬೋದು, ಹೆಂಗೆ ಬೇಕಾದಂಗೆ ಕೇಳ್ಬೋದು ಕ್ವಶನ್ಗಳನ್ನ. ಹೌದಾ? ತಯಾರಿಕೆ, ಪ್ರಕ್ರಿಯೆ ಮತ್ತು ಉತ್ಪನ್ನ, ತ ಪ್ರ ಉ. ಹ್ಞೂ ತಯಾರಿಕೆ, ಪ್ರಕ್ರಿಯೆ, ಫಸ್ಟಿಗೆ ತಯಾರಿಸ್ತಾನ, ಅನಂತರ ಪ್ರಕ್ರಿಯೆ ಆಗ್ತೈತಿ, ಅನಂತರ ಉತ್ಪನ್ನ ಆಗ್ತೈತಿ. ನೆಕ್ಸ್ಟ್ ಕ್ವಶನ್, ಪರಿಸರ ವಿಜ್ಞಾನವನ್ನು ಸೂಕ್ತವಾಗಿ ಬೆಂಬಲಿಸುವ ಹೇಳಿಕೆ. ಏನು ಪರಿಸರ ವಿಜ್ಞಾನವನ್ನು ಸೂಕ್ತವಾಗಿ ಯಾವ ಹೇಳಿಕೆ ಬೆಂಬಲಿಸ್ತಾವ? ಇದು ಅಮೂರ್ತ ಪರಿಕಲ್ಪ ಇದು ಅಮೂರ್ತ ಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳಲು ವಿದ್ಯಾರ್ಥಿಗಳಿಗೆ ಅನುವು ಮಾಡಿಕೊಡುತ್ತದೆ. ಹಂಡ್ರೆಡ್ ಪರ್ಸೆಂಟ್ ರೈಟ್ ಐತಿ, ಸರಿ ಐತಿ ವಾಕ್ಯ ಇದು. ಇದು ಪ್ರಾಯೋಗಿಕ ಜ್ಞಾನವನ್ನು ಒದಗಿಸುತ್ತದೆ. ಹೌದು, ಪ್ರಾಯೋಗಿಕ ಜ್ಞಾನವನ್ನು ಒದಗಿಸ್ತೈತಿ. ಮಕ್ಕಳಿಗೆ ಜ್ಞಾನವನ್ನು ಅನ್ವಯಿಸುವ, ಬಳಸುವುದನ್ನು ಅನುಕೂಲಿಸುವುದಿಲ್ಲ. ಸೆಂಟೆನ್ಸ್ ನೆಗೆಟಿವಿಟಿ ಇತ್ತಂದ್ರೆ ಆಟೋಮೆಟಿಕ್ಕಾಗಿ ಅದು ರಾಂಗ್ ಆಗ್ತೈತಿ. ಅದಕ್ಕೆ ಎ ಮತ್ತು ಬಿ ಮಾತ್ರ ಇಲ್ಲಿ ಸರಿ ಆಗ್ತವ. ಆಪ್ಷನ್ ಸಂಖ್ಯೆ ಎ ಇಲ್ಲಿ ಉತ್ತರ ಸರಿ ಆಗ್ತೈತಿ.
ಇಷ್ಟು ಪ್ರಶ್ನೆಗಳು ಗಣಿತ ಮತ್ತು ಪರಿಸರ ಅಧ್ಯಯನದ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಇನ್ನೂ ಕೆಲವೊಂದಿಷ್ಟು ಪ್ರಶ್ನೆಗಳು ವರ್ಷಗಳ ಅಂದರೆ ಇನ್ನೂ ಕೆಲವೊಂದಿಷ್ಟು ವರ್ಷಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ, ನಾಲೆಜ್ ಬರ್ತಾ ಹೋಗ್ತೈತಿ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ನ ಕೇಳ್ತಾನೆ, ಏನು ಅಷ್ಟು ಡೆಪ್ತ್ ಆಗಿ ಹೋಗಂಗಿಲ್ಲ. ಮೇನ್ ಏನು ಮಾಡಿರಿ, ಹೆಚ್ಚೆಚ್ಚು ಕ್ವಶನ್ಗಳನ್ನ ಬಿಡಿಸ್ಕೊತ ಹೋಗ್ರಿ, ನಿಮಗೆ ಹೆಚ್ಚೆಚ್ಚು ಅನುಕೂಲಕರ ಆಕ್ಕೋತ ಹೋಗ್ತೈತಿ. ಓಕೆ ಸ್ನೇಹಿತರೆ, ಮತ್ತೆ ಏನು ಮಾಡೋಣ, ಮುಂದಿನ ಒಂದು ವರ್ಷದ ಪ್ರಶ್ನೆ ಪತ್ರಿಕೆಯೊಂದಿಗೆ ಮತ್ತೆ ನಿಮಗೆ ನಾನು ಭೇಟಿ ಆಗ್ತೀನಿ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.